ಚಳಿಗಾಲ ಶುರುವಾಗಿದ್ದ ತಕ್ಷಣ ಅವರೆಕಾಯಿ ಸೀಸನ್ ಶುರುವೇ ಆಗ್ಬಿಡ್ತು. ಎಲ್ಲರ ಮನೆಯಲ್ಲಿ ನೋಡಿದ್ರೂ ಬರೀ ಅವರೆಕಾಳು ತಿನಿಸುಗಳೇ ಮಾಡ್ತಾ ಇರ್ತಾರೆ. ಮೊನ್ನೆ ನಾನು ಊರಿಗೆ ಹೋದಾಗ ಇದ್ಕಿನ ಬೇಳೆ ಸಾರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹಳ್ಳಿ ಸ್ಟೈಲ್ ಇದ್ಕಿನ ಬೇಳೆ ಸಾರು ಮತ್ತು ಮುದ್ದೆ ಅನ್ನ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಯಾಕೆ ಇದು ಮನೆಯಲ್ಲಿ ಟ್ರೈ ಮಾಡಬಾರ್ದು ಅಂತ ಮಾಡಿದಾಗ ಅದು ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾವು ಬಾಣಲಿನಲ್ಲಿ ಸ್ವಲ್ಪ ಎರಡು ಚಮಚ ಜೀರಿಗೆ ಮತ್ತು ನಾಲ್ಕು ಚಮಚ ಧನಿಯಾನ ಹುರ್ಕೋಬೇಕು. ಅದು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡ್ಮೇಲೆ ಖಾರಕ್ಕೆ ಬೇಕಾಗಿರೋಷ್ಟು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಒಂದು ಏಳರಿಂದ ಎಂಟು, ನಿಮಗೆ ಜಾಸ್ತಿ ಸ್ಪೈಸಿ ಆಗಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡ್ಮೇಲೆ ಎರಡು ಈರುಳ್ಳಿ ಹಚ್ಕೊಂಡು ಒಂದು ಟೊಮೆಟೊ ಕೂಡ ಹಚ್ಕೋತಾ ಇದ್ದೀನಿ. ಅದನ್ನು ಸಮೇತ ಅದೇ ಬಾಣಲಿನಲ್ಲಿ ಹಾಕ್ಕೊಂಡು ಈರುಳ್ಳಿನ ಬಾಡಿಸ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ್ಮೇಲೆ ಒಂದು ಎರಡು ಚಾ ಎಸ್ಲಾಗೋಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಟೊಮೆಟೊ ಒಂದು ಹಚ್ಚಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ನಿಮಗೆ ಟೇಸ್ಟಿಗೆ ಬೇಕಾಗಿದ್ದರೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಬರೀ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಆಗುವಷ್ಟು ಇದಕ್ಕಿರೋ ಅವರೆಕಾಳನ್ನ ಕೂಡ ಹಾಕ್ಕೊಂಡು ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಹುರಿದಾದ್ಮೇಲೆ ಬಾಣಲಿನ ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಸಾಂಬಾರು ಮಾಡೋ ಪಾತ್ರೆಯಲ್ಲಿ ಇದಕ್ಕಿರೋ ಬೇ ಕಾಳನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ, ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದ್ರದ್ದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಸಾಂಬಾರಿನ ಸ್ವಾದ ಇನ್ನೂ ಹೆಚ್ಚಾಗುತ್ತೆ. ಇದಾದಮೇಲೆ ನಾನು ಸ್ವಲ್ಪ ನೀರನ್ನ ಬಿಸಿ ಮಾಡಿಟ್ಕೊಂಡಿದ್ದೆ ಕೆಟಲಲ್ಲಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನಾವು ಬೇಳೆ ಬೇಯೋವರೆಗೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೋಬೇಕು. ಬೇಳೆನ ನಾವು ಯಾವ ಲೆವೆಲ್ಗೆ ಬೇಯಿಸ್ಬೇಕು ಅಂತಂದರೆ ಅದನ್ನು ನಾವು ಬಾಯಲ್ಲಿ ಹಾಕ್ಕೊಂಡು ತಿಂದಾಗ, ಬೇಳೆನ ಇಲ್ಲಿ ಯಾವ ಲೆವೆಲಿಗೆ ಬೇಯಿಸ್ಬೇಕು ಅಂತಂದರೆ ನಾವು ಬಾಯಲ್ಲಿ ಅಗದ್ಕೊಂಡು ತಿಂದಾಗ ಅದು ಹಸಿ ವಾಸನೆ ಮತ್ತು ಗಟ್ಟಿಯಾಗಿ ಇರದೆ ಸ್ಮೂತಾಗಿ ಲೆವೆಲ್ ಇತ್ತು ಅಂದರೆ ಸಾಕಾಗುತ್ತೆ. ಆಮೇಲೆ ನಾವು ಇದನ್ನು ಆರಿರೋ ಮಸಾಲೆನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಆಗೋ ಪೇಸ್ಟ್ ಥರ ರುಬ್ಬಿಟ್ಕೊಂಡು ಆ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಮತ್ತು ಈಗ ಬೇಳೆ ಕೂಡ ಬೆಂದಿದೆ. ಒಂದು ನೀವು ಬಾಯಲ್ಲಿ ಹಾಕ್ಕೊಂಡು ತಿಂದು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಬಾ ಬೇಳೆ ಯಾವ ಲೆವೆಲಿಗೆ ಬೆಂದಿರಬೇಕು ಅಂತ. ನಿಮಗೆ ಬೇಕಾದರೆ ಸ್ವಲ್ಪ ಕಾಳು ಕಾಳಂಗಿದ್ದಾಗೆ ಹಾಕ್ಕೊಳಂಗಿದ್ರೆ ಆಗಲೇ ಮಸಾಲೆ ಎಲ್ಲ ಹಾಕ್ಕೊಂಬಿಡಿ, ಇಲ್ಲದೇ ಇದ್ದರೆ ಇನ್ನೂ ಸ್ವಲ್ಪ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಬೇಯೋದಕ್ಕೆ ಬಿಡಿ. ಈಗ ನಾನು ಮಸಾಲೆನೆಲ್ಲ ಅದೇ ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಜಾರನ್ನ ಕೂಡ ತೊಳ್ಕೊಂಡು ಅದನ್ನು ಕೂಡ ಬಗ್ಗಿಸ್ಕೊಂಡು ಸಾಂಬಾರಿಗೆ ಹಾಕ್ಕೊಂಡೆ. ಮತ್ತು ಇದನ್ನು ಒಂದರಿಂದ ಎರಡು ನಿಮಿಷ ಕುದಿಯೋ ಹಂತಕ್ಕೆ ಬರೋವರೆಗೂ ಸ್ವಲ್ಪ ಕುದಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಕುದ ನಂತರ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಚ್ಚಿರೋದೊಂದು ಹಾಕ್ಕೊಂಡು ಎಲ್ಲ ಹುರ್ಕೊಂಡು ಅದನ್ನು ಕೂಡ ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲ ಆದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಕ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಲೇಬೇಕು, ಆಗಲೇ ಇದಕ್ಕಿನ ಬೇಳೆ ಸಾಂಬಾರಿನ ಸ್ಮೆಲ್ಲು ಘಮ ಎಲ್ಲ ಮನೆ ಕಡೆ ಎಲ್ಲ ಮನೆಯಲ್ಲೆಲ್ಲ ತುಂಬೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮುದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ ಹಾ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗೋಣ ಮತ್ತೆ ಮುಂದಿನ ರೆಸಿಪಿಯಲ್ಲಿ.